ಬುರುಡೆ ಚಿನ್ನಯ್ಯನ ಮತ್ತೊಂದು ಎಕ್ಸ್ಕ್ಲೂಸಿವ್. ಚಿನ್ನಯ್ಯನ ಬುರುಡೆ ಬಗ್ಗೆ ಎರಡನೇ ಪತ್ನಿ ಹೇಳಿದ್ದೇನು? Asianet Suvarna News ಜೊತೆ ಚಿನ್ನಯ್ಯನ ಎರಡನೇ ಪತ್ನಿ, ಚಿನ್ನಯ್ಯನ ಬುರುಡೆ ಬಗ್ಗೆ ಎರಡನೇ ಪತ್ನಿ ಏನಂತ ಹೇಳಿದ್ದಾರೆ? ಬುರುಡೆ ಚಿನ್ನಯ್ಯನ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದು. ದೂರುದಾರ ಚಿನ್ನಯ್ಯ ಏನಿದ್ದಾನೆ, ಈತನಿಗೆ ಸಂಬಂಧಪಟ್ಟ ಹಾಗೆ ಅನೇಕರು ಮಾತಾಡಿದ್ದಾರೆ ಇಲ್ಲಿ ತನಕ. ಈಗ Asianet Suvarna News ಜೊತೆ ಚಿನ್ನಯ್ಯನ ಎರಡನೇ ಪತ್ನಿ ಮಾತಾಡಿದ್ದಾರೆ. ಹಾಗಾದ್ರೆ ಚಿನ್ನಯ್ಯನ ಈ ಬುರುಡೆ ಪುರಾಣದ ಬಗ್ಗೆ ಎರಡನೇ ಪತ್ನಿ ಏನಂತ ಹೇಳಿದ್ದಾರೆ? ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಎಷ್ಟು ಹೆಣ ಹೂತಿದ್ದು, ಚಿನ್ನಯ್ಯನ ಹಿಂದಿರೋ ಸೂತ್ರಧಾರರು ಯಾರು? ಪತಿ ಚಿನ್ನಯ್ಯನ ಬುರುಡೆಯಾಟವನ್ನ ಎರಡನೇ ಪತ್ನಿ ಬಿಚ್ಚಿಟ್ಟಿದ್ದಾರೆ. ಈ ಹಿಂದೆ ಚಿನ್ನಯ್ಯನ ಮೊದಲ ಪತ್ನಿ ಮಾತಾಡಿದ್ರು. ಆತನ ಜೊತೆ 9 ವರ್ಷ ಸಂಸಾರ ನಡೆಸಿದಂತಹ ಚಿನ್ನಯ್ಯನ ಮೊದಲ ಪತ್ನಿ ಆತನಿಂದ ದೂರ ಆದ ನಂತರ ಆತ ನಮ್ಮನ್ನ ಸಂಪರ್ಕನೇ ಮಾಡಿಲ್ಲ, ನಮ್ಮ ಕಷ್ಟ ಮಕ್ಕಳ ಕಷ್ಟ ಯಾವುದೂ ಕೂಡ ಆತ ನೋಡಿಲ್ಲ ಅಂತ ಚಿನ್ನಯ್ಯನ ಮೊದಲ ಪತ್ನಿ ಹೇಳಿದ್ರು. ಆತ ಅಲ್ಲಿ ಏನ್ ಕೆಲಸ ಮಾಡ್ತಿದ್ದ, ಏನು ಎತ್ತ, ನನಗದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ. ಈಗ ಚಿನ್ನಯ್ಯನ ಎರಡನೇ ಪತ್ನಿ ಮಾತಾಡಿದ. ಚಿನ್ನಯ್ಯನ ಬುರುಡೆ ಪುರಾಣದ ಬಗ್ಗೆ ಎರಡನೇ ಪತ್ನಿ ಏನಂತ ಹೇಳಿದ್ದಾರೆ? ಎಸ್ಐಟಿ ಪೊಲೀಸರು ನನ್ನನ್ನೂ ವಿಚಾರಣೆ ನಡೆಸಿದ್ದಾರೆ. ನಾನು 7 ವರ್ಷ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಹೇಳಿಕೆ ಕೊಟ್ಟಿದ್ದಾರೆ. ಧರ್ಮಸ್ಥಳ ಬಿಟ್ಟು ಬಂದು 11 ವರ್ಷ ಆಯಿತು. ಧರ್ಮಸ್ಥಳದಿಂದ ಬಂದ ಮೇಲೂ ಹೆಣಾಹೂತ ಬಗ್ಗೆ ಹೇಳಿಲ್ಲ. ಚಿನ್ನಯ್ಯ ತಪ್ಪು ಮಾಡೋ ವ್ಯಕ್ತಿ ಅಲ್ಲ ಅಂತ ಎರಡನೇ ಪತ್ನಿ ಮಲ್ಲಿಕಾ ಹೇಳಿಕೆ ಕೊಟ್ಟಿರೋದು. ಚಿನ್ನಯ್ಯ ಮನೆ ಬಿಟ್ಟು ಹೋಗಿ 2 ತಿಂಗಳಾಯ್ತು. ಮಂಜುನಾಥನೇ ಗಂಡನನ್ನ ಕರ್ಕೊಂಡು ಬರ್ತಾರೆ, ನನ್ನ ಗಂಡ ತಪ್ಪು ಮಾಡಿಲ್ಲ ಅಂತ ಪತ್ನಿ ಕಣ್ಣೀರಿಟ್ಟಿದ್ದಾಳೆ. ಎಸ್ಐಟಿ ಪೊಲೀಸರು ನನ್ನನ್ನು ವಿಚಾರಣೆ ನಡೆಸಿದ್ದಾರೆ. 7 ವರ್ಷ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೆ ನಾನು ಅಂತ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಹೇಳಿಕೆ ಕೊಟ್ಟಿರೋದು. ಧರ್ಮಸ್ಥಳ ಬಿಟ್ಟು ಬಂದು 11 ವರ್ಷಗಳಾಯ್ತು. ಅಲ್ಲಿಂದ ಬಂದ ಮೇಲೂ ಹೆಣಾಹೂತ ಬಗ್ಗೆ ಆತ ಹೇಳಲಿಲ್ಲ ಅಂತ ಮಲ್ಲಿಕಾ ಹೇಳ್ತಿರೋದು. ಆತ ತಪ್ಪು ಮಾಡೋ ವ್ಯಕ್ತಿ ಅಲ್ಲ ಅಂತ ಎರಡನೇ ಪತ್ನಿ ಮಲ್ಲಿಕಾ ಹೇಳಿಕೆ ಕೊಟ್ಟಿದ್ದಾಳೆ.
ಧರ್ಮಸ್ಥಳದ ಷಡ್ಯಂತ್ರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನವರ ಎರಡನೇ ಪತ್ನಿಯಾದಂತಹ ಪತ್ನಿಯವರಿಗೆ ನಮ್ಮ ಜೊತೆ ಇದ್ದಾರೆ. ನಾವೀಗ ತಮಿಳುನಾಡಿನ ಈರೋಡು ಜಿಲ್ಲೆಯ ಸತ್ಯಮಂಗಲಂ ತಾಲೂಕಿನ ಶಿಂಗರಸನ ಪಾಳ್ಯದಲ್ಲಿದ್ದೇವೆ. ಈಗ ಬನ್ನಿ, ಈಗ ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ ನಾನು.
ಹೆಂಡತಿ ಬಿಟ್ಟು ಹೋದ 6 ವರ್ಷ ಆಯ್ತಂತೆ ಸರ್. ಮತ್ತು ನಮ್ಮ ಆ ಕಡೆ ಈ ಕಡೆ ಹೆಣ್ಣು ಹುಡುಕಾಡ್ಕೊಂಡಿದ್ರಂತೆ. ಮತ್ತು ನಮ್ಮವರು ಒಬ್ಬರು ಹತ್ರ ಹೋಗಿ ಕೇಳುವಾಗ ನಮ್ಮ ಮನೇಲಿ ಇದ್ದದ ಒಂದು ಹೆಣ್ಣು ಅಂತ ಕರ್ಕೊಂಡು ಬಂದಿದ್ರು. ಕರ್ಕೊಂಡು ಬಂದು ಅಲ್ಲಿ ಹೇಳುವಾಗ ಮತ್ತು ಅಲ್ಲಿ ಮ್ಯಾನೇಜರ್ ಒಬ್ಬರು ಫೋನ್ ಮಾಡಿ, ಇಲ್ಲ ಏನೂ ಇಲ್ಲ, ನೀವು ಕೊಡಿ ಹೆಣ್ಣು ಕೊಡಿ, ನಾವೆಲ್ಲ ಇದ್ದೀವಿ, ಒಳ್ಳೆ ಹುಡುಗ ಅವನು, ಚೆನ್ನಾಗಿ ಕೆಲಸ ಮಾಡ್ತಾರೆ ಅವನು, 10 ಜನ ಮಾಡೋ ಕೆಲಸ ಅವನೊಬ್ಬನೇ ಮಾಡ್ತಾನೆ ಅವನು ಕೋಡಿಯಾಗಂತ ಹೇಳ್ತಾಯಿದ್ರು.
ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆ?
ನಾನು ಮದುವೆಯಾಗಿ 17 ವರ್ಷ ಆಯಿತು ಸರ್. ನನಗೆ 16 ವರ್ಷ ಗಂಡು ಮಗ ಇದ್ದದ್ದು. ಅದನ್ನು ನಾನು ಒಂದು 7 ವರ್ಷ ಇದ್ದಿದ್ದೀನಿ ಸರ್.
ಧರ್ಮಸ್ಥಳದಲ್ಲಿ ಎಷ್ಟು ವರ್ಷ ಇದ್ರಿ ನೀವು?
7 ವರ್ಷ ಇದ್ದಿದ್ದು.
ಇಬ್ಬರು ಅಲ್ಲೇ ಕೆಲಸ ಮಾಡ್ತಾರೆ?
ಹಾಂ, ಇಬ್ಬರು ಅಲ್ಲೇ ಕೆಲಸ ಮಾಡ್ತಿದ್ದು.
ಎಷ್ಟು ವರ್ಷ ಅಲ್ಲಿ ಧರ್ಮಸ್ಥಳದಲ್ಲಿ ಎಷ್ಟು ವರ್ಷ ಇದ್ರಿ?
ಧರ್ಮಸ್ಥಳದಲ್ಲಿ 7 ವರ್ಷ ಇದ್ದಿದ್ದೀನಿ ಸರ್. ಅದ್ರಾಗ
ಆ ಸಂದರ್ಭದಲ್ಲಿ ಅಲ್ಲಿ ನಾನು ಅಷ್ಟೇ ಹಣ ಓದ್ತಿದ್ದೆ, ಇಷ್ಟೇ ಹಣ ಓದ್ತಿದ್ದೆ ಅಂತ ಚಿನ್ನಯ್ಯನವ್ರು ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಬಂದು ಮನೇಲಿ ಹೇಳ್ತಾ ಇದ್ರು ಅವರು?
ಇಲ್ಲ ಸರ್, ಅದೆಲ್ಲ ಹೇಳ್ತಾರನಿಲ್ಲ ಸರ್ ನನ್ನ ಹತ್ರ.
ಏನು ಹೇಳ್ತಾ ಇರ್ಲಿಲ್ಲ?
ಏನು ಹೇಳ್ತಾರನಲ್ಲ ಸರ್.
ಮತ್ತೆ ಕೆಲ್ಸದ ಬಗ್ಗೆ ಏನಾದ್ರು ಹೇಳ್ತಾ ಇದ್ರ?
ಇಲ್ಲ, ಕೆಲಸಕ್ಕೆ ನಾವೆಲ್ಲ ಒಟ್ಟಿಗೆ ಹೋಯ್ತಾ ಇದ್ವಿ ಸರ್. ಕೆಲಸಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ವಿ.
ಈಗ ಒಂದು ಆರೋಪ ಬಂದಿದೆ ಈಗ ಅವ್ರ ಮೇಲೆ, ಏನು ಅಂತಂದ್ರೆ ಈಗ ಅಷ್ಟು ಹಣ ಓದ್ತಿದ್ದೆ ಇಷ್ಟು ಹಣ ಓದ್ತಿದ್ದೆ ಅಂತ ನೀವು ನೋಡ್ತಾ ಇದ್ದೀರಾ. ಈಗ ಅದು ಅವರಿಂದ ಯಾರಾದ್ರೂ ಇದಾರ ಅನ್ನೋಂಥ ಅನುಮಾನ ಏನಾದ್ರು ಇದೆಯಾ ನಿಮ್ಗೆ?
ಅದೇ ನನಗೆ ಗೊತ್ತಿಲ್ಲ ಸರ್, ಅದೇ ನನಗೆ ಗೊತ್ತಿಲ್ಲ. ಇವಾಗ ನಾನೇ ಟಿವಿನಲ್ಲಿ ನೋಡ್ತಾ ಇದ್ದೀನಿ, ಏನು ಆಯ್ತದ ಏನು ನಡೀತದಲ್ಲ ಅಂತ ನನಗೆ ಯಾರ ಹತ್ರ ಏನು ಕೇಳಬೇಕಂತ ಗೊತ್ತಿಲ್ಲ ಸರ್.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ನಾನು ಇಲ್ಲಿ ಬಂದು 11 ವರ್ಷ ಆಯಿತು ಸರ್. ಇಲ್ಲಿ ಈ ಮನೆಗೆ ಬಂದು 8 ವರ್ಷ ಆಯಿತು.
ನೀವು ಚಿನ್ನಯ್ಯ ಒಟ್ಟಿಗೆ ಇದ್ರಿ?
ಒಟ್ಟಿಗೆ ಇದ್ವಿ ಸರ್.
ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು?
ಅದೇ ಎಲ್ಲ ಕೆಲಸ ಹೋಯ್ತಾಯಿದ್ರು ಸರ್. ಕೂಲಿ ಕೆಲಸ ಮತ್ತು ಫ್ಯಾಕ್ಟ್ರಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಹೋಯ್ತಾಯಿದ್ರು.
ಇಲ್ಲಿ ಬಂದಾಗ ಧರ್ಮಸ್ಥಳದ ವಿಚಾರ ಏನಾದ್ರು ಮಾತಾಡ್ತಾ ಇದ್ರ?
ಇಲ್ಲ ಸರ್, ಏನು ಮಾತಾಡ್ತೀನಿ, ಏನು ಮಾತಾಡ್ನಿಲ್ಲ ಸರ್.
ಧರ್ಮಸ್ಥಳದ ಬಗ್ಗೆ ಏನು ಮಾತಾಡ್ತಾ ಇರ್ಲಿಲ್ಲ? ಮತ್ತೆ ಈಗ ಅವರು ಹೆಣ ಊತಿದ ಬಗ್ಗೆ ಏನಾದ್ರು ಮನೇಲಿ ಡಿಸ್ಕಷನ್ ನಿಮ್ ಜೊತೆ ಏನಾದ್ರು ಚರ್ಚೆ ಗಿರ್ಚೆ ಮಾಡ್ತಿದ್ರ?
ಇಲ್ಲ ಸರ್, ಅವರು ಹೇಳ್ನಿಲ್ಲ, ನಾನು ಕೇಳಲಿಲ್ಲ ಸರ್. ಹಂಗೇನು ಮಾತಾಡ್ನಿಲ್ಲ.
ಮತ್ತೆ ಈಗ ಅವ್ರ ಮೇಲೆ ಆರೋಪ ಬಂದಿದೆಯಲ್ಲ, ಅದ್ರ ಹಿಂದೆ ಯಾರಾದ್ರೂ ಇದ್ದಾರಾ ಹೇಗೆ?
ಅದೇ ನನಗೆ ಗೊತ್ತಿಲ್ಲ ಸರ್. ನಾನು ಟಿವಿನಲ್ಲೇ ನೋಡ್ತಾ ಇದ್ದೀನಿ ಸರ್. ಹೆಂಗೆ ಹೋದ್ರು ಅವರು, ಯಾರು ಕರ್ಕೊಂಡು ಹೋದ್ರು, ಇವರೇ ಹೋದ್ರ, ಹೆಂಗೆ ನಡೀತಂತೆ ನನಗೇ ಗೊತ್ತಿಲ್ಲ ಸರ್.
ಇಲ್ಲಿಂದ ಯಾವತ್ತು ಹೋದ್ರಮ್ಮ ಅವರು?
ಇವಾಗ 2 ತಿಂಗಳು ಆಯ್ತು ಸರ್.
ಮತ್ತೆ ಬಂದಿಲ್ಲ ಅವರು?
ಇಲ್ಲ ಸರ್, ಬಂದಿಲ್ಲ.
2 ತಿಂಗಳಿಂದ ಮನೆಗೆ ಬಂದಿಲ್ಲ?
ಮನೆಗೆ ಬಂದಿಲ್ಲ ಸರ್.
ನೀವು ಕೇಳಲಿಲ್ವಾ? ಫೋನ್ಗಿನ್ ಮಾಡಿದ್ರಾ?
ಮಾಡಿದ್ರು ಸರ್. ಅವರು ವಕೀಲ ಅದೇ ಟಿವಿನಲ್ಲಿ ನೋಡ್ತಾ ಇದ್ದೆ ಸರ್. 4 ವಕೀಲ ಜೊತೆಲಿ ಹೋಯ್ತಾ ಇದ್ರು ಬರ್ತಾ ಇದ್ರು. ಅವರು ಫೋನಲ್ಲಿ ಸ್ವಲ್ಪ ಮಾತಾಡಿದ್ರು. ಏನು ಮಾಡ್ತೀರಿ, ಏನು ಮಾಡ್ತಾ ಇದ್ದೀರಾ, ಚೆನ್ನಾಗಿರಿ, ನಾನು ಬರ್ತೀನಿ ಹಾಗಂತ ಮಾತಾಡಿದ್ರು.
ಏನ್ ಹೇಳಿದ್ರು?
ಎರಡೇ ಮಾತು ಅಷ್ಟೇ ಸರ್.
ಬೇರೆ ಏನು ಹೇಳಲಿಲ್ಲ?
ಏನು ಬೇರೆ ಏನು ಕೂಡ ಏನಿಲ್ಲ.
ಈಗ ಅವರು ಅರೆಸ್ಟ್ ಆಗಿದ್ದಾರೆ. ಈಗ ಅರೆಸ್ಟ್ ಆದ್ಮೇಲೆ ನಿಮ್ಗೆ ಏನಾದ್ರು ಫೋನ್ಗಿನ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ ಸರ್.
ಅವರು ಒಂದು ಕ್ರೈಸ್ತ ಧರ್ಮ ಪ್ರಚಾರ ಮಾಡ್ತಾ ಇದ್ರು ಅನ್ನೋ ಒಂದು ಆರೋಪ ಬಂದಿದೆ, ಮತ್ತೆ ಮತಾಂತರ ಕೂಡ ಆಗಿದ್ರು ಅನ್ನೋಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದೇ ನಿಜನಾ ಹೇಗೆ?
ಇಲ್ಲ ಸರ್, ಹಂಗೆಲ್ಲ ಏನೂ ಇಲ್ಲ ಸರ್. ಹಂಗೆಲ್ಲ ಏನೂ ಇಲ್ಲ, ಏನೂ ಇಲ್ಲ ಸರ್.
ಮತಾಂತರ ಆಗಿಲ್ಲ?
ಇಲ್ಲಿ ಹಿಂದೂ ಸ್ವಾಮಿ ಕೈ ಎತ್ತಿ ಮುಗಿಯವ್ರೆ ಕ್ರಿಶ್ಚಿಯನ್ ದೇವಸ್ಥಾನಕ್ಕೆ ಹೋಯ್ತಾರೆ. ಮಕ್ಕಳು ದೊಡ್ಡವರೆಲ್ಲ ಅಲ್ಲೇ ಏನಾದರೂ ಫಂಕ್ಷನ್ ಅದಿದಾದ್ರೆ ಎಲ್ಲ ಹೋಯ್ತಾರೆ ಬರ್ತಾ ಇರ್ತಾರೆ ಸರ್. ಇಲ್ಲಿ ಅದು ಪಕ್ಕದಲ್ಲೇ ಇರೋದಕ್ಕ ಎಲ್ಲರೂ ಈ ಊರಲ್ಲಿ ಇರೋರೆಲ್ಲ ಹೋಯ್ತಾರೆ. ಆದ್ರೆ ನಾವು ಕೂಡ ಹೋಯ್ತಾರ್ನಿಲ್ಲ. ನನಗೆ ಅಲ್ಲಿ ಇಲ್ಲ, ಇವರು ಹೋಯ್ತಾರ್ನಿಲ್ಲ.
ನೀವು ಹೋಗ್ತಾ ಇದ್ರ?
ನಾವು ನನಗೆ ಅಲ್ಲಿ ಎಲ್ಲಿ ಹೆಂಗಿದ್ದದಂತೆ ನನಗೆ ಗೊತ್ತಿಲ್ಲ ಸರ್. ತುಂಬಾ ನೇವಾದಂದ್ರೆ ಸರ್, ಆದ್ರೆ ಇವರು ಎಲ್ಲ ಅದೇ ಸರ್, ನನ್ನ ಎಲ್ಲಿ ಕೂಡ ಅವ್ರು ಕಳಿಸ್ತಾರ್ನಿಲ್ಲ ಸರ್. ಎಲ್ಲ ಮನೆಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಈಸಿ ತಗೊಂಡು ಬಂದು ಕೊಡ್ತಾ ಇದ್ರು. ಅವರು ತುಂಬಾ ಒಳ್ಳೆಯವ್ರಂತ ನನಗೆ 17 ವರ್ಷದಂಕ ಗೊತ್ತು. ನಾನು ಅವ್ರ ಹತ್ರ ಏನು ಏನು ಹಂಗೆ ಹಿಂಗೆ ಅಂತ ಏನು ಕೇಳ್ತಾ ಇರ್ಲಿಲ್ಲ ಸರ್.
ಇಲ್ಲ.
ಈಗ SIT ಅವರು ಅರೆಸ್ಟ್ ಮಾಡಿದ್ದಾರೆ. ಈಗ ನೀವು ಅವ್ರು ಮಾಡೋದು ಸರಿ ಹೇಗೆ ಅಂತ ಏನು ಅನ್ಸುತ್ತೆ ನಿಮಗೆ?
ಏನಂತ ನೆನೆಸಲಿ ಸರ್, ನನಗೆ ಅವ್ರೇನು ತಪ್ಪು ಮಾಡಿರೋದಿಲ್ಲ. ಅವ್ರು ಬರ್ಬೇಕಂತ ನಾವು ಕಾಯ್ತಾ ಇದ್ದೀವಿ ಸರ್. ದಿನಕ್ಕೆ ನಿದ್ದೆನೂ ಇಲ್ಲ ಸರ್, ನಾವು ಊಟನೂ ಏನೂ ಮಾಡೋದಿಲ್ಲ ಸರ್. 2 ತಿಂಗಳಾಯ್ತು ಸರ್. ಡೈಲಿ ನಮಗೆ ಅವ್ರು ಬರಬೇಕು, ಬಾಗಿಲಲ್ಲಿ ಬಂದು ನಿಂತ್ಕೋಬೇಕು ಅಂತ ನಾನು ಕಾಯ್ತಾ ಇದ್ದೀನಿ ಸರ್. ಯಾವಾಗ ಬರ್ತಾರಂತೆ ನಾನು ನೋಡ್ಕೊಂಡಿದ್ದೀನಿ ಸರ್. ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಕರ್ಕೊಂಡು ಬಂದು ಬಿಡ್ತಾರಂತ ನನಗೆ ಒಂದು ನಂಬಿಕೆ ಇದ್ದದು ಸರ್.
ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಮಂಜುನಾಥ್ ಅಂತ?
ಹಾಂ, ಹೋಯ್ತಾ ಇದ್ವಿ ಸರ್ ಅಲ್ಲಿ.
ಇದಿಷ್ಟು ಚಿನ್ನೆಯವರ ಎರಡನೇ ಪತ್ನಿಯವರ ಮಾತುಗಳಾಗಿದೆ. Puttaraj, Asianet Suvarna News, Sathyamangalam.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.